Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಇದು ಚಾಮರಾಜಪೇಟೆ ಮಸೀದಿ ಗ್ರೌಂಡ್, ಬೆಂಗಳೂರದಿದು. ಸೊ ಈಗ ಇಲ್ಲಿ ನೋಡ್ಬೋದು ತುಂಬ ಟಗರುಗಳಿದ್ದಾವೆ. ಹಾಗೆ ಮೊದಲು ಕೂಡ ತುಂಬ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ಮರಿಗಳನ್ನು ಕೂಡ ತೋರಿಸಿದ್ದೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳು ಬಂದಿದ್ದಾವೆ ಈ ಸಲ ಕುರ್ಬಾನಿಗೆ. ಸೊ ಹಾಗೆ ಈಗ ಇಲ್ಲೊಂದು ಡಾರ್ಪರ್ ಟಗರಿದೆ, ತುಂಬ ಚೆನ್ನಾಗಿದೆ ಟಗರು, ಪ್ಯೂರ್ ಡಾರ್ಪರ್ ಅದು. ಸೊ ಅದನ್ನು ಕೂಡ ತೋರಿಸ್ತೀನಿ, ಏಕೆಂದರೆ ಅದು ಬ್ರೀಡಿಂಗ್ ಆಗುವಂಥ ಟಗರು. ಆ ಥರ ಟಗರು ಇಲ್ಲಿ ನಾನು ನೋಡಿದಾಗೆ ಒಂದೇ ಕಾಣಿಸಿದ್ದು. ಸೊ ಹಾಗೆ ಅದನ್ನು ತೋರಿಸ್ತೀನಿ, ಹಾಗೆ ಮಿಕ್ಕದ ಮರಿಗಳು ಕೂಡ ತೋರಿಸ್ತೀನಿ. ನೋಡೋದು ಯಾವ ಸೈಜ್ ಇದೆ ಅಂತ. ತುಂಬ ದೊಡ್ಡ ಸೈಜ್ ಇರುವಂಥ ಟಗರು ಇದು. ಇದು ಬ್ರೀಡಿಂಗ್ ಆಗುವಂಥದ್ದು. ನಿಮ್ದು ಅಣ್ಣ ಇದು? ಒಂದು ಇಪ್ಪತ್ತು, ಪ್ಯೂರ್ ಡಾರ್ಪರು. ನೀವು ತಂದು ಸಾಕಿರೋದಣ್ಣ ಇದು? ನೋಡೋದು ಒಂದು ಇಪ್ಪತ್ತು ಹೇಳ್ತಾರೆ. ನೋಡಿ ಎಷ್ಟು ಸೈಜ್ ಇದೆ ಅಂತ. ಸೊ ಇದಕ್ಕೆ ಹೇಳೋದು ಡಾರ್ಪರ್ ಅಂತ. ಸೊ ತುಂಬ ದೊಡ್ಡ ಸೈಜ್ ಇರುವಂಥದ್ದು ಇದು.
ಎಂಬತ್ತು ಸಾವಿರಕ್ಕೆ ಕೊಟ್ಬಿಡ್ತೀವಿ ಹೇಳಿ ಚಾನಲ್ ಮೇಲೆ.
ಎಂಬತ್ತಕ್ಕೆ.
ಹಾಂ, ಎಂಬತ್ತಕ್ಕೆ.
ವಯಸ್ಸೇನಾಗದಣ್ಣ ಇದು? ಎರಡು ವರ್ಷ ಈಗ.
ಎರಡು ವರ್ಷದ ಮರಿ. ಹಾಂ, ಮೊನ್ನೆ ಇದ್ದದ್ದು ಬೇಡಿಕೆ ಇಲ್ಲ ಮೊನ್ನೆ.
ಎಲ್ಲೂ ಇಲ್ಲ ಅಣ್ಣ ಟಗರು.
ಹಾಂ,
ಕಿರ್ಗಾಲ್ ಸಂತೆಲ್ಲೂ ಕಡಿಮೆ ಆಗಿದೆ. ನಿಮ್ಮ ನಂಬರ್ ಹೇಳಿ ಅಣ್ಣ.
nine one four double one six nine zero five nine.
Nine one four double one six nine zero five nine.
Chandru ಅಂತ
Chandru ಅಂತ. ಇನ್ನು ಎಷ್ಟು ದಿನ ಇರ್ತೀರಣ್ಣ ಇಲ್ಲಿ?
ಸರ್. ಇನ್ನೂ ನಾಳೆ ನಾಳಿದ್ದಿರುತ್ತೆ ಅಷ್ಟೇ. ಇಲ್ಲೇನು ಸಂತೆ ಕ್ಲೋಸ್ ಆಗುತ್ತಲ್ಲ.
ಅಂದರೆ ಶುಕ್ರವಾರ ತನಕ.
ಹಾಂ, ಅಷ್ಟೇ. ಶುಕ್ರವಾರ ಇಲ್ಲಲ್ಲ, ಗುರುವಾರನೇ ಬುಧವಾರನೇ ಲಾಸ್ಟ್ ಇಲ್ಲಿ, ಬುಧವಾರನೇ ಲಾಸ್ಟ್.
ಅದಾದಮೇಲೆಲ್ಲ ಗುರುವಾರ, ಬುಧವಾರ ಲಾಸ್ಟ್.
ನಮಗೆ ಬೇಕು ಹಾಕೊಳ್ತೀವಿ, ಒದರ್ತಾವೆ, ಮಳೆ ಬರ್ತದೆ ಅಂತ.
ನೋಡೋದು ಫ್ರೆಂಡ್ಸ್, ಇಲ್ಲಿ ಇವೆಲ್ಲ ಉತ್ತರ ಕನ್ನಡ ಸೈಡ್ ಮರಿಗಳು. ಅಂದರೆ ಇವೆಲ್ಲ ತುಂಬ ಹೈಟ್ ಇರ್ತವೆ. ಇವೆಲ್ಲ ಉತ್ತರ ಕನ್ನಡ ಸೈಡವೆ. ನಮ್ಮ ಸೈಡವೆಲ್ಲ ಇಷ್ಟು ಹೈಟ್ ಬರಲ್ಲ. ನಾಟಿ ಕುರಿ ಕೂಡ ಇಷ್ಟು ಹೈಟ್ ಬರಲ್ಲ. ನಾಟಿ ಕುರಿ ಎಷ್ಟು ಹೈಟ್ ಬರ್ಬೋದು ಅಂದರೆ ತೋರಿಸ್ತೀನಿ, ಅದು ಕೂಡ ಇಲ್ಲೇ ಇದೆ ನೋಡಿ. ಇವೆಲ್ಲ ಉತ್ತರ ಕನ್ನಡ ಸೈಡು ಅಥವಾ ಅಮೀನ್ಗಡ ನೋಡೋದಾ, ಬಾಡಿ ಸ್ಟ್ರಕ್ಚರಲ್ಲೇ ಗೊತ್ತಾಗುತ್ತೆ. ಸೊ ಅವು ಕೂಡ ತುಂಬ ಚೆನ್ನಾಗಿರ್ತವೆ. ಸೊ ಹಾಗೆ ಇದು ನೋಡ್ಬೋದು, ಇದು Bandur ಕ್ರಾಸ್. ಇದು ಇದು ಕೂಡ Bandur ಕ್ರಾಸ್ ಇದು. ಸೊ ಇದು ನೋಡ್ಬೋದು, ಇದು ನಾಟಿ. ಇದು ನಾಟಿ ನೋಡ್ಬೋದು ಎಷ್ಟು ಹೈಟ್ ಇದೆ ಅಂತ, ಇಷ್ಟೇ ಹೈಟ್. ಸೊ ಇವರೆಲ್ಲ ಪರ್ಚೇಸ್ ಮಾಡೋಕ್ಕೆ ಅಂತ ನೋಡ್ತಿದ್ದಾರೆ ವೆಯ್ಟ್ ಎಲ್ಲನೂ.
ಏನದೇ ಮೊದಲು ನಿಮಗೆ ಗೊತ್ತಾಗ್ಬಿಡ್ತದೆ, ಎರಡು ಕೈಲೂ ಹಾಕಬೇಕು.
ಸೊ ನೋಡ್ಬೋದು, ಇವಕ್ಕೆ ಜೋಡಿ ತೊಂಬತ್ತೈದು ಸಾವಿರ ಹೇಳ್ತವ್ರೆ.
ಒಂದು ಒಂದು ಇದು ಇದೊಂದು ತಡ್ರಿ, ಇದೊಂದು
ಸೊ ನೋಡ್ಬೋದು, ಇವೆಲ್ಲ ತುಂಬ ಸೈಜ್ ಇರೋದ್ರಿಂದ ತೊಂಬತ್ತೈದು ಸಾವಿರ ಹೇಳ್ತಿದ್ದಾರೆ. ಹಾಗೆ ನೋಡ್ಬೋದು, ಈ ಮಸೀದಿ ಗ್ರೌಂಡಲ್ಲಿ ಇದೆಯಲ್ಲ ಈ ಸ್ಟ್ಯಾಚು ಥರ, ಇದ್ರ ಪಕ್ಕ ಇರುವಂಥದ್ದೇ Bandur ಕುರಿಗಳು ಮತ್ತು Bandur ಕ್ರಾಸ್ ಇಲ್ಲೇ ಜಾಸ್ತಿ ಇರುವಂಥದ್ದು. ಇನ್ನು ಮಿಕ್ಕದ ಸೈಡೆಲ್ಲ ಆಲ್ಮೋಸ್ಟ್ ಎಲ್ಲ ಅಮೀನ್ಗಡ ಅಥವಾ ಬೇರೆ ಸೈಡ್ ಮರಿಗಳೇ ಇಲ್ಲೊಂದು ಸ್ವಲ್ಪ ಇದ್ದಾವೆ. ಸೊ ನೋಡ್ಬೋದು, ಇವೆಲ್ಲ Bandur ಕ್ರಾಸ್ ಇವು. ಇವು ನಾಲ್ಕು ಕೂಡ Bandur ಕ್ರಾಸ್ ಇವು. ಇದು ಸ್ವಲ್ಪ ಪ್ಯೂರ್ ಬಂಡೂರಿಗೆ ಬರುತ್ತೆ ಒಂದು ಏಯ್ಟಿ ಪರ್ಸೆಂಟು, ಇನ್ನು ಮಿಕ್ದವೆಲ್ಲ ಕ್ರಾಸ್ ಇದಾವೆ ಇವು. ಹಾಗೆ ನೋಡ್ಬೋದು, ಈ ಗ್ರೌಂಡ್ ಪೂರ್ತಿ ಎಷ್ಟು ಮರಿಗಳಿದಾವೆ ಅಂದರೆ ತುಂಬ ಮರಿಗಳಿದಾವೆ. ನಾನೊಂದು ಸಾವಿರ ಮರಿ ಬಂದಿರ್ಬೋದು ಅಂದ್ಕೊಂಡೆ, ಸಾವಿರ ಅಲ್ಲ, ಒಂದು ಎರಡೂವರೆ ಸಾವಿರ ಮರಿ ಮೇಲೆ ಬಂದವೆ. ಅದೇ ನೋಡ್ಬೋದು, ಇದು ಯಾವ ಬ್ರೀಡ್ ಮೇಕೆ ಅಂತ ಗೊತ್ತಿಲ್ಲ, ಬಟ್ ಹೈಬ್ರಿಡು. ಸೊ ಹಾಗೆ ನೋಡ್ಬೋದು, ಇವೆಲ್ಲ ಫೈಟಿಂಗ್ ಟಗರುಗಳು ಇವು. ಫೈಟಿಂಗ್ ಟಗರುಗಳು ಬರುತ್ತಲ್ಲ ಉತ್ತರ ಕನ್ನಡ ಸೈಡ್ ಫೈಟಿಂಗ್ ಟಗರುಗಳು ಅವು ಇವು. ಇವೆಲ್ಲ I think fighting ಟಗರುಗಳು ಬ್ರೀಡ್ ಇರುತ್ತಲ್ಲ, ಅದೇ ಬ್ರೀಡ್ ಇದು. ನೋಡ್ಬೋದು ನೀವೇ.
ನೋಡ್ಬೋದು, ಈ ಗ್ರೌಂಡ್ದು ಮೂರು ವಿಡಿಯೋ ಇದೆ. ಸೊ ಮೂರು ಅಥವಾ ನಾಲ್ಕು ವಿಡಿಯೋ ಇದೆ. ಎಲ್ಲ ವಿಡಿಯೋಗಳನ್ನೂ ಕೂಡ ನೋಡಿ ಎಷ್ಟು ಟಗರು ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಎರಡೂವರೆ ಸಾವಿರ ಟಗರುಗಳೇ ಬಂದಿದ್ದವು. ಹಾಗೆ ಮೇಕೆಗಳು ಕೂಡ ಸೇರಿ, ಮೇಕೆ ಅಂದರೆ ವಾತಗಳು ಮತ್ತು ಟಗರು ಎಲ್ಲ ಸೇರಿಸಿ ಒಂದು ಎರಡೂವರೆಯಿಂದ ಮೂರು ಸಾವಿರ. ನೋಡೋದು ಇವೆಲ್ಲ ಎಷ್ಟು ಸೈಜ್ ಇದ್ದಾವೆ ಅಂತ. ಇವು ಇವೆಲ್ಲ ಏನಿದ್ರು ಒಂದು ತೊಂಬತ್ತು ಕೆ ಜಿ ಲೈವ್ ವೆಯ್ಟ್ ಬರ್ತವೆ, ತೊಂಬತ್ತರಿಂದ ನೂರು ಕೆ ಜಿ ಬರ್ತವೆ ಇವು. ನೋಡಿ, ಇಲ್ಲೆಲ್ಲ ಅವೇ ಇದ್ದಾವೆ.